ಇದು ಕಪ್ಪು ಉದ್ದಿನಬೇಳೆ, ಅಂದರೆ ಸಿಪ್ಪೆ ತೆಗೆಲಾರ್ದು, ಸಿಪ್ಪೆಯಿಂದೇ ಇದೆ. ಇದರಲ್ಲಿ ನಾವು ಒಂದು ಸ್ವೀಟ್ ಮಾಡೋಣ ಇವತ್ತು. ಸ್ವೀಟ್ ಅಂದರೆ ಉಂಡೆ. ನಾವು ಉಂಡೆ ಮಾಡ್ತಿದ್ದೀನಿ ಇದರಿಂದ. ಇದು ಬಂದು ತುಂಬ ಒಳ್ಳೆಯದು ಹೆಣ್ಮಕ್ಳಿಗೆ. ಹಾರ್ಮೋನ್ ಇಂಬ್ಯಾಲೆನ್ಸ್ ಇರುತ್ತಲ್ಲ ಹೆಣ್ಮಕ್ಳಿಗೆ, ಅದನ್ನು ಬಂದು ಸರಿ ಮಾಡಿಕೊಳ್ಳುತ್ತೆ ನಮಗೆ, ಸರಿ ಮಾಡಿ ಕೊಡುತ್ತೆ ನಮಗೆ, ಕ್ಯೂರ್ ಮಾಡುತ್ತೆ. ಹಾರ್ಮೋನ್ ಇಂಬ್ಯಾಲೆನ್ಸು ನಮ್ಮ ಹೆಣ್ಮಕ್ಳಲ್ಲಿ ತುಂಬ ಕಾಡೋ ಸಮಸ್ಯೆ. ಅದು ಬಂದು ಇದು ನಾವು ಉದ್ದಿನಬೇಳೆ ಬಂದು ಆಲ್ಮೋಸ್ಟ್ ನಮಗೆ ಎಲ್ಲದಕ್ಕೂ, ಮಕ್ಕಳಿಗೆ ಆಗಲಿ ದೊಡ್ಡವ್ರಿಗಾಗಲಿ ತುಂಬ ಸ್ಟ್ರೆಂತು ಇದೆ. ಉದ್ದಿನಬೇಳೆ ಗಂಜಿ ಮಾಡ್ತಾರೆ, ಮತ್ತು ಉದ್ದಿನಬೇಳೆ ಮುದ್ದೆ ಮಾಡ್ತಾರೆ. ನಾನಿವತ್ತು ಉದ್ದಿನಬೇಳೆ ಉಂಡೆ ಮಾಡ್ತಿದ್ದೀನಿ. ಮಕ್ಕಳಿಗೆ ಇಷ್ಟ ಆಗುತ್ತೆ. ಗಂಜಿ ಮುದ್ದೆ ಇದು ಇದು ಕೊಡೋಕ್ಕಿಂತ ನಾವು ಬಂದು ಉಂಡೆ ಕೊಟ್ಟರೆ ತುಂಬ ಅವರಿಗೆ ಟೇಸ್ಟ್ ಅನಿಸುತ್ತೆ, ಮತ್ತು ಬೇಗ ತಿಂತಾರೆ, ಇಷ್ಟಪಟ್ಟು ತಿಂತಾರೆ. ಇದರಿಂದ ನಾನಿವತ್ತು ಇದರಲ್ಲಿ ಒಂದೂವರೆ ಕಪ್ಪಷ್ಟು ನಾವು ಉದ್ದಿನಬೇಳೆ ಹಾಕ್ಕೊಳ್ತಿದ್ದೀನಿ. ಒಂದೂವರೆ ಕಪ್ಪಷ್ಟು ಒಂದು ಕಪ್ ತಗೊಳ್ಕೊಳ್ಳೋಣ. ಅದೇ ಕಪ್ಪಲ್ಲೇ ಎಲ್ಲ ಇಂಗ್ರೀಡಿಯೆಂಟ್ಸು ಅಳತೆ ಮಾಡ್ಕೊಳ್ಳೋಣ. ಇವಾಗ ಒಂದೂವರೆ ಕಪ್ಪು ನಾನು ಕರೆಕ್ಟಾಗಿ ಒಂದೂವರೆ ಕಪ್ಪಷ್ಟು ಉದ್ದಿನಬೇಳೆ ತೆಗೆದುಕೊಂಡಿದ್ದೀನಿ. ಇದನ್ನು ನಾನು ಬಂದು ವಾಶ್ ಮಾಡಿ ಬಿಸಿಲಿಗೆ ಅಂದರೆ ಬಿಸಿಲಿಗೂ ಕೂಡ ಒಣಗಾಕ್ಬೋದು, ಒಳಗೂ ಕೂಡ ಮನೆಯೊಳಗೂ ಕೂಡ ಫ್ಯಾನ್ ಗಾಳಿಗೆ ನೀವು ಒಣಗಿ ಒಣಗಿಸ್ಬೋದು. ನಾವು ಒಣಗಿಸಿ ತಗೋ ತೆಗೆದುಕೊಂಡಿದ್ದೀನಿ. ಇವಾಗ ಈ ಥರ ಒಂದು ಮೂರು ಮೂರು ತಾಸು ಇಲ್ಲ ನಾಲ್ಕು ತಾಸು ಒಣಗಿದರೆ ಸಾಕು, ಬಿಸಿಲಲ್ಲಾಗಲಿ ಒಳಗಾಗಲಿ ಈ ಥರ. ಇವಾಗ ಇದನ್ನು ಹುರ್ಕೊಳ್ಳೋಣ ಸ್ವಲ್ಪ. ಒಂದು ಪ್ಯಾನ್ ತೆಗೆದುಕೊಂಡಿದ್ದೀನಿ. ಇವಾಗ ಈ ಉದ್ದಿನ ಬೇಳೆ ಇದರಲ್ಲಿ ಹಾಕ್ಕೊಳ್ಳೋಣ ಹುರ್ಕೊಳ್ಳೋಕ್ಕೆ. ಚೆನ್ನಾಗಿ ಹುರ್ಕೊಳ್ಳಿ ಇದನ್ನು. ಇರ ಇದ್ರ ಜೊತೆಗೆ ನಾವು ಅಕ್ಕಿ, ಸ್ವಲ್ಪ ಅಕ್ಕಿ ಮತ್ತು ಮತ್ತು ಹುರ್ಗಡ್ಲೆ ಸೇರಿಸ್ತೀವಿ. ಇವಾಗ ಚೆನ್ನಾಗಿ ಹುರಿದಿದೆ ನೋಡಿರಿ, ಚೆನ್ನಾಗಿ ಸ್ಮೆಲ್ ಬರುತ್ತೆ, ಚಟಪಟ ಸೌಂಡ್ ಬರುತ್ತೆ, ಶಬ್ದ ಬರುತ್ತೆ. ಇವಾಗ ಅಲ್ಲಲ್ಲಿ ಬ್ರೌನ್ ಕಲರ್ ಕಾಣ್ತಿದೆ ಅಲ್ಲ, ಇದೆ ಈ ಥರ. ಅವಾಗ ಕಂಡುಹಿಡಿಬೋದು ನಾವು ಇದು ಚೆನ್ನಾಗಿ ಹುರಿದಿದೆ ಅಂತೇಳಿ. ನಾವಿವಾಗ ಒಂದು ತಟ್ಟೆಯಲ್ಲಿ ತೆಗೆದಿಟ್ಕೊಳ್ಳೋಣ. ಇದರಲ್ಲಿ ಕಾಲು ಕಪ್ಪು ಆಗೋಷ್ಟು ಅಕ್ಕಿ ತೆಗೆದುಕೊಂಡಿದ್ದೀನಿ. ಇದನ್ನು ಹುರ್ಕೊಳ್ಬೇಕು ಚೆನ್ನಾಗಿ. ನೋಡಿ, ಚೆನ್ನಾಗಿ ಹುರಿದಿದೆ, ಬ್ರೌನ್ ಕಲರ್ ಬಂದಿದೆ.
ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಇದೇ ತವಾ ಬಿಸಿಯಲ್ಲಿ ನಾವು ಪುಟಾಣಿ ಹುರ್ಗಡ್ಲೆ ಹುರ್ಕೊಳ್ಳೋಣ. ನಾವು ಸ್ಟವ್ ಆಫ್ ಮಾಡಿದ್ದೀನಿ, ಇದಕ್ಕೆ ಸ್ಟವ್ ಆನ್ ಮಾಡೋದೇನು ಬೇಕಾಗಿಲ್ಲ. ಇವಾಗ ಇದನ್ನು ಹುರ್ಕೊಂಡಿವಲ್ಲ, ಇದು ಚೆನ್ನಾಗಿ ನಾವು ಫ್ರೈ ಮಾಡ್ಕೊಂಡ್ವಲ್ಲ, ಇವಾಗ ನಾವು ಒಂದು ಮಿಕ್ಸಿಗೆ ಜಾರ್ಗೆ ಹಾಕ್ಕೊಳ್ಳೋಣ ಪೌಡರ್ ಮಾಡೋಕ್ಕೆ. ಈ ಥರ ಒಂದು ಜಾರ್ ತೆಗೆದುಕೊಳ್ಳ್ರಿ. ಇದರಲ್ಲಿ ಸ್ವಲ್ಪ ಕೂಡ ನೀರಿರಬಾರ್ದು, ಸ್ವಲ್ಪ ಕೂಡ ಈ ಥರ ಡ್ರೈ ಆಗಿರಬೇಕು. ಡ್ರೈ ಆಗಿದ್ದರೆ ಮಾತ್ರ ಉಂಡೆ ತುಂಬ ದಿನ ನಮಗೆ ಕೆಟ್ಟು ಹೋಗೋದಿಲ್ಲ. ನಾನು ಇವಾಗ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನಾನು ಪೌಡ್ರ್ ಮಾಡ್ಕೊಳ್ತೀನಿ. ನೋಡಿ, ಈ ಥರ ಫೈನ್ ಪೌಡರ್ ಹಾಕಬೇಕು. ಚೆನ್ನಾಗಿ ಫೈನ್ ಪೌಡರ್ ಆಗಿದೆ. ಇದನ್ನೊಂದು ಪ್ಲೇಟಲ್ಲಿ ಹಾಕ್ಕೊಳ್ತೀನಿ. ಇನ್ನು ಮಿಕ್ಕಿದ್ದು ಪೌಡ್ರ್ ಮಾಡ್ಕೊಳ್ಳೋಣ. ಪೌಡ್ರ್ ಮಾಡ್ಕೊಂಡು ಬಂದೀವಲ್ಲ, ಇದರಲ್ಲೇ ನಾವು ಸ್ವೀಟಿಗೆ ಬೆಲ್ಲ ಹಾಕ್ಕೊಳ್ಳೋಣ. ಈ ಕಪ್ಪಲ್ಲಿ ನಾನು ಒಂದೂವರೆ ಕಪ್ ಅಷ್ಟು ಒಂದೂವರೆ ಕಪ್ಪಷ್ಟು ಬೆಲ್ಲ ಹಾಕ್ತಿದ್ದೀನಿ. ನಿಮಗೆ ಸ್ವೀಟ್ ಜಾಸ್ತಿ ಬೇಕಂದರೆ ಎರಡು ಕಪ್ ಕೂಡ ಹಾಕ್ಕೊಳ್ಬೋದು, ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಬೋದು. ಸ್ವೀಟ್ ಬೇಡ ಅಂದರೆ ಒಂದೂವರೆ ಕಪ್ಪು ಸಾಕು. ಇವಾಗ ನಿಮ್ಮ ಕಡೆ ಈ ಥರ ಬೆಲ್ಲ ಇದ್ದರೂ ತೆಗೆದುಕೊಳ್ಳ್ರಿ, ಇಲ್ಲಾಂದರೆ ಉಂಡೆ ಬೆಲ್ಲ ಇದ್ದರೆ ಅದನ್ನು ಪುಡಿ ಮಾಡಿ ಆ ಮಿಕ್ಸಿಗೆ ಹಾಕ್ಕೊಳ್ಳಿ. ಇದು ಪಾಕೆಟಲ್ಲಿ ಬರುತ್ತೆ, ಈ ಬೆಲ್ಲ ಸಿಗುತ್ತೆ. ಸಿಕ್ಕರೆ ಓಕೆ, ಸಿಗ್ಲಿಕ್ರೆ ಅಂದರೆ ಆ ಬೆಲ್ಲ ಯೂಸ್ ಮಾಡ್ಬೋದು. ಇವಾಗ ರುಬ್ಕೊಂಬಂದಾಯಿತು ಬೆಲ್ಲ ಅದು ಪುಡಿನ. ಇವಾಗ ನಾನು ಇದನ್ನೇ ಮಿಕ್ಕಿದ ಹಿಟ್ಟಲ್ಲಿ ಕಲಿಸ್ತಿದ್ದೀನಿ. ಇದರಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಬೆಲ್ಲ ಹಿಟ್ಟು ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಂ, ಏಲಕ್ಕಿ ಪುಡಿ ಮರೆತ್ಬಿಟ್ಟೆ, ನೀವು ಹಾಕ್ಕೊಳ್ಳಿ. ನಾನು ಇವಾಗ ಸಪ್ರೇಟಾಗಿ ರುಬ್ಬು ಹಾಕ್ಕೊಳ್ತೀನಿ. ಉಂಡೆ ಕಟ್ಟೋಕ್ಕೆ ನಮಗೆ ಎಣ್ಣೆ ಯೂಸ್ ಮಾಡ್ತಿದ್ವಿ. ಈ ಎಣ್ಣೆ ಯಾವುದಂದರೆ ಎಳ್ಳೆಣ್ಣೆ. ಎಳ್ಳೆಣ್ಣೆಯಲ್ಲೇ ಇದು ಈ ಉಂಡೆ ಕಟ್ಟಬೇಕು, ಇಲ್ಲಾಂದರೆ ತುಪ್ಪದಲ್ಲಿ ಕೂಡ ಕಟ್ಬೋದು. ಬಟ್ ತುಪ್ಪದಲ್ಲಿ ತುಪ್ಪಕ್ಕಿಂತ ಎಳ್ಳೆಣ್ಣೆ ತುಂಬ ಒಳ್ಳೆಯದು. ನಮ್ಮ ಹಿರಿಯರೆಲ್ಲ ಇದ್ರಲ್ಲಿ ಇದರಲ್ಲೇ ಮಾಡ್ತಾರೆ ಈ ಉಂಡೆನ. ನೀವು ತುಪ್ಪದಲ್ಲಿ ಕೂಡ ಮಾಡ್ಬೋದು ಟೇಸ್ಟಿಗೆ ಬೇಕಂದರೆ. ಇದನ್ನು ಬಿಸಿ ಮಾಡೋಣ. ತುಂಬ ಬಿಸಿ ಮಾಡೋದು ಬೇಡ, ಜಸ್ಟ್ ಸ್ವಲ್ಪ ಸ್ವಲ್ಪ ಆದಿದೆ. ಇವಾಗ ಮುಕ್ಕಾಲು ಕಪ್ಪಷ್ಟು ಎಣ್ಣೆ ಹಾಕ್ಕೊಳ್ತೀನಿ. ನಿಮ್ಗೆ ಬೇಕಾದರೆ ನಟ್ಸ್ ಕೂಡ ಆ್ಯಡ್ ಮಾಡ್ಕೋಬೋದು, ತುಪ್ಪದಲ್ಲಿ ಹುರಿದು ಹಾಕ್ಕೊಳ್ಬೋದು.
ತುಂಬ ಎಲ್ಲ ಕಾಯಬಾರ್ದು, ಸ್ವಲ್ಪ ಸ್ವಲ್ಪ ಹೊಗೆ ಬರೋ ಥರ ಕಾಯಿಸಿದರೆ ಸಾಕು ನಮಗೆ. ಚೆನ್ನಾಗಿ ಕಾಯಿಸ್ಕೊಂಡಿದ್ದೀನಿ. ಸ್ಟವ್ ಆಫ್ ಮಾಡ್ಕೊಳ್ತೀನಿ. ಇವಾಗ ಎಣ್ಣೆ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಸ್ಪೂನಲ್ಲೇ ಮಿಕ್ಸ್ ಮಾಡ್ಕೊಳ್ಬೇಕು, ಕೈಯಲ್ಲಿ ಆಗಲ್ಲ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಎಷ್ಟು ಬೇಕು ಎಣ್ಣೆ ಅಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ಉಂಡೆ ಹಿಡಿಯೋ ಅದಕ್ಕೆ ಬರಬೇಕು. ನೋಡೋಣ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ ನೋಡಿ. ಈ ಥರ ಎಲ್ಲ ಮಾಡಿ ಮಿಕ್ಸ್ ಮಾಡ್ಕೊಳ್ಳಿ. ಇನ್ನು ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾವು ಬಿಸಿನೇ ಕಟ್ಟಬೇಕಾ, ಬಿಸಿ ಬಿಸಿನೇ ಕ ಏನೇ ಕಟ್ಟಬೇಕಂತೇನಿಲ್ಲ, ಸ್ವಲ್ಪ ತಣ್ಣಗಾದ್ಮೇಲೂ ಕಟ್ಬೋದು. ಉಂಡೆ ಮಾಡೋ ಕಟ್ ಕಟ್ಟೋಕ್ಕೆ ಬರುತ್ತೆ. ತುಂಬ ಸ್ಟ್ರೆಂತ್ ಇದು, ಹೆಣ್ಮಕ್ಳಿಗೆ ತುಂಬ ಒಳ್ಳೆಯದು. ಹಾರ್ಮೋನ್ ಇಂಬ್ಯಾಲೆನ್ಸ್ನ ಬ್ಯಾಲೆನ್ಸ್ ಮಾಡಿಕೊಡುತ್ತೆ ನಮಗೆ. ಮತ್ತು ಎಳ್ಳೆಣ್ಣೆ ಹಾಕಿರೋದ್ರಿಂದ ನಮ್ಮ ನಮಗೆ ಸೊಂಟ ನೋವು, ಕಾಲು ನೋವು ಈ ಥರ ಎಲ್ಲ ನಮಗೆ ಬರಲ್ಲ, ಸ್ವಲ್ಪ ಕಡಿಮೆ ಆಗುತ್ತೆ. ಆ ಥರದ ಎಲ್ಲ ಬರೋದಿಲ್ಲ. ಅಷ್ಟು ಒಳ್ಳೆಯದು ಎಳ್ಳೆಣ್ಣೆ ಕೂಡ. ಇದರಲ್ಲಿ ಬೆಲ್ಲ ಕೂಡ, ಶುಗರ್ ಕೂಡ ಆ್ಯಡ್ ಮಾಡಿಲ್ಲ. ಬೆಲ್ಲ ಕೂಡ ಹೆಲ್ತಿಗೆ ಒಳ್ಳೆಯದು. ಬರಬೇಕು ಏನಿಲ್ಲ ಅಂದರೂ ಇದರಲ್ಲಿ ಹತ್ತು ಹದಿನೈದು ಉಂಡೆ ಬರೋ ಬರುತ್ತೆ. ನಾವು ಉಂಡೆ ಕಟ್ಟೋ ಸೈಜ್ ಮೇಲೆ ಡಿಪೆಂಡು. ಸಣ್ಣ ಸಣ್ಣದಾಗಿ ಮಾಡಿದರೂ ಕೂಡ ಇಪ್ಪತ್ತು ಉಂಡೆ ಬರುತ್ತೆ.
ನೋಡಿ ಎಷ್ಟು ಉಂಡೆ ಬಂದಿದೆ. ನನಗೆ ಇಪ್ಪತ್ತು ಉಂಡೆ ಆದರೂ ಬಂದಿರ್ಬೋದು.
ಈ ಉಂಡೆ ಕಟ್ಟಿ ಆಯಿತು. ಎಷ್ಟು ಸಾಫ್ಟಾಗಿದೆ ಅಂತ ನಾನು ತೋರಿಸ್ತೀನಿ ನಿಮಗೆ. ನೋಡಿ ಎಷ್ಟು ಸಾಫ್ಟಾಗಿದೆ. ತಿನ್ನೋಕ್ಕೆ ಅಷ್ಟೇ ಟೇಸ್ಟಾಗಿರುತ್ತೆ. ತುಂಬ ಟೇಸ್ಟ್ ಅನಿಸುತ್ತೆ ಇದು. ಮತ್ತು ತುಂಬ ಸ್ಟ್ರೆಂತ್ ಕೂಡ. ಎಲ್ರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you thank you for watching.